Hi guys, welcome back to my channel Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ಟೈಮ್ ಮಿಡ್ ನೈಟ್ ಆಗಿದೆ ಆಯಿತಾ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಿದ್ದೆನೇ ಬರ್ತಾಯಿಲ್ಲ ಅಮ್ಮನ ಮನೆಯಿಂದ ಬಂದಮೇಲೆ. ಸೊ ಇದು ಫಸ್ಟ್ ಡೇ ಇಲ್ಲಿ. ಸೊ ಪಾಪು ಆರಾಮಾಗಿ ಮಲ್ಕೊಂಡಿದ್ದಾಳೆ, ಅವಳಿಗೇನು ಪ್ರಾಬ್ಲಮ್ಮೇ ಇಲ್ಲ. ಈ ಕಡೆ ಕಿರಣ್ ಕೂಡ ಮಲ್ಕೊಂಡಿದ್ದಾನೆ. ಸೆಂಟ್ರಲ್ ನಾನು ಅಬ್ಬೆ ಪಾರಿ ಥರ ಕೂತ್ಕೊಂಡಿದ್ದೀನಿ ಮಧ್ಯರಾತ್ರಿಲಿ. ಸೊ ನಿದ್ದೆನೇ ಬರ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇನ್ನೇನು ಮಾಡೋದು, ವೀಡಿಯೋ ಸ್ವಲ್ಪ ಇತ್ತು, ವೀಡಿಯೋಸ್ನ ಎಡಿಟ್ ಮಾಡಿಕೊಂಡೆ. ಎರಡು ವೀಡಿಯೋ ಇತ್ತು ನೋಡಿ. ಇವಾಗ ಟೈಮ್ ಬಂದು ಒಂದು ಮುಕ್ಕಾಲಾಗಿದೆ. ವೀಡಿಯೋ ಎಲ್ಲ ಎಡಿಟ್ ಮಾಡಿ ಮುಗಿಸ್ದೆ, ಬಟ್ ಆದರೂ ನಿದ್ದೆ ಬರ್ತಾ ಇಲ್ಲ. ಹಾಗಾಗಿ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸೊ ವೀಡಿಯೋ ನೋಡಿ ಇವತ್ತು ನೈಟಿಂದ ನೆಕ್ಸ್ಟ್ ಡೇ ಏನೇನಾಗುತ್ತೆ ಎಲ್ಲನೂ ಕೂಡ ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ಸೊ ಹೊಸದಾಗಿರೋದು ನನ್ನ ಚಾನಲ್ನ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಇವಾಗ ನಿದ್ದೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಫೋನೆಲ್ಲ ಎತ್ತಿಕ್ಬಿಟ್ಟು ಒಂದು ಸ್ವಲ್ಪ ಹಾಗೆ ಮಲ್ಕೊಳ್ತೀನಿ. ಸೊ ಆವಾಗಲಾದರೂ ನಿದ್ದೆ ಬರ್ಬೋದು ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದ್ದು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ. ನಿದ್ದೆ ಮಾಡಲಿಲ್ಲ ನೈಟು, ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಮಲಗಿದ್ದೆ ಅಂತ ಅನಿಸುತ್ತೆ ಅಷ್ಟೇ. ಸೊ ಪಾಪು ಕೂಡ ಎದ್ಲು, ಬೆಳಿಗ್ಗೆನೇ ಎದ್ಲು ಬೇಗನೆ. ಅವಳು ಕೂಡ ನೈಟ್ ಬೇಗ ಮಲ್ಕೊಂಡಿದ್ಲಲ್ಲ, ಹಾಗಾಗಿ ಇವಾಗ ಅವರಪ್ಪ ಎತ್ಕೊಂಡಿದ್ದಾರೆ, ಆಟ ಆಡ್ತಿದ್ದಾಳೆ ಅವ್ರ ಅಪ್ಪನ ಜೊತೇಲಿ.
ಬೇಡ ಅಂತ ನಿಮ್ಮಮ್ಮ ಹೊಡಿತಾಳೆ.
ಏಯ್ ಅಮ್ಮ, ಬೇಡ, ನೋ ನೋ, ಬೇಡ ಕಂದ.
ಬೇಡ ಅಂದರೂ ಅಷ್ಟೇ, ಅವಳು ಏನು ಬೇಕೋ ಅದನ್ನೇ ಮಾಡ್ತಾ ಇರ್ತಾಳೆ. ಸೊ ಕಾಲನ್ನೆಲ್ಲ ಇವಾಗ ಚೆಲ್ಲಬೇಕು ಅವಳು. ಆ ಕಾಲನ್ನೆಲ್ಲ ಚೆಲ್ಕೊಂಡು ಆ ಕಾಲು ಜೊತೆಲ್ಲ ಆಟ ಆಡ್ತಿದ್ದಾಳೆ. ಆ್ಯಂಡ್ ಕೈಗೇನಾದರೂ ಸಿಕ್ಕರೆ ಸಾಕು, ಅದನ್ನ ಇಟ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ ಅವಳು. ಆ್ಯಂಡ್ ಇದನ್ನ ಒಂದು ಹೊಸ ಜಾಗ ಅಂತ ಏನು ಅವಳಿಗೆ ನಿದ್ದೆ ಬರ್ದಿರೋದು ಆ ಥರದ್ದೆಲ್ಲ ಎಂಥದ್ದು ಆಗಿಲ್ಲ. ಆರಾಮಾಗಿ ಮಲ್ಕೊಂಡ್ಲು ಅವಳು ನೈಟ್ ಪೂರ್ತಿ. ಸೊ ನೈಟ್ ಮಲಗಿದ್ರೆ ಬೆಳಿಗ್ಗೆನೇ ಎದ್ದಿದ್ದವಳು. ಆಮೇಲೆ ಅತ್ತೆ ಪಾಪುಗೆ ಅಂತ ಹೇಳಿಬಿಟ್ಟು ಜೋಲಿ ಕಟ್ಸೋಕ್ಕೆ ಅಂತ ಕಿರಣ್ ಕೈಲಿ ಕಟ್ಟಿಸಿದ್ದಾರೆ. ಬಟ್ ನಾನು ಹೇಳ್ದೆ ಅವಳು ಮಲ್ಗಲ್ಲ ಅದರಲ್ಲಿ ಅಂತ, ಆದ್ರೂ ಕೂಡ ಯಾಕೆ ಮಲ್ಗಲ್ಲ ಇರು ಅಂತ ಹೇಳಿ ಕಟ್ಟಿಸಿದ್ದಾರೆ. ಡೆಫಿನೆಟ್ಲಿ ನನಗೆ ಗೊತ್ತು ಅವಳು ಇದ್ರಲ್ಲಿ ಮಲ್ಗಲ್ಲ ಅಂತ, ಯಾಕಂದರೆ ಅವಳು ತೊಟ್ಲಲ್ಲಿ ಮಲಗ್ದಾಗ್ಲೇ ನೋಡಿದ್ರಿ ನೀವು ನಾಮಕರಣದಲ್ಲಿ ಹೆಂಗೆ ಮಾಡ್ತಿದ್ಲು ಅಂತ. ಸೊ ನನಗೆ ಡೌಟ್ ಅವಳು ಮಲ್ಗೋದಿದ್ರಲ್ಲಿ.
ನಿದ್ದೆ ಬಂತಾ?
ಅಪ್ಪರೇ.
ಏನಾಗ್ಬೇಕು ನೀವು ಅವಳಿಗೆ?
ಯಾರಿಗೆ? ಮೊಮ್ಮಗಳು ನನಗೂ.
ಅಜ್ಜಿ ನಾನು.
ಅಜ್ಜಿ ಅಜ್ಜಿ ಅಜ್ಜಿ.
ಇಲ್ಲ ಅಜ್ಜಿದಿರೆ.
ಹಿಂಗ್ ಕಟ್ಲಾ?
ಕಿಚ್ಚ ಸಿಂಗಲ್ ಗಂಟಾಕತ್ ಸರ ಐತದ.
ಸಿಂಗಲ್ ಮಾಡ್ತೀಯಾ? ಏನಪ್ಪ ನೀನು ಆಡುವಂತ ಇರು. ನಿಂದು ನಿಂದು
ಎಷ್ಟು ಹೊಟ್ಟೆ ಕಿಚ್ಚದಕ್ಕೆ ನೋಡು, ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ. ಸ್ವೀಟಿ ಸ್ವೀಟಿ ಸೈಡಲ್ಲೇ ನೋಡ್ತಿಲ್ಲ, ಪೂರ್ತಿ ತಿರುಗು ಈ ಕಡೆ.
ಕಟ್ ಮಾಡ್ತಾ ಇದ್ದೀನಿ ಇವಾಗ.
ಬೊಗುಳ್ಬೇಡ ಬಿಡು, ನಾನೇನು ಮಾಡಿದೆ, ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ಎಷ್ಟು ಕೆಳಗಡೆ ಒದ್ದಾಡುತ್ತೆ ಅದು.
ಬೊಗಳ್ತಾರಾ?
ನಾನು ಅದಕ್ಕೆ ಡಬ್ಬಲ್ ಹೇಳಿದ್ದು. ಲೂಸು ಬರುತ್ತೆ, ಡಬಲ್ ತೆಗಿ ನೀನು.
ಬರಲ್ಲ ಅದು.
ರಿನೋ ಮಾಡ್ತೋಳ ಅಂತ ಮಿಣಿ ಮಿಣಿ ಅಂತ ನೋಡ್ತೋಳವಳು.
ಇದು ಡ್ರೆಸ್ ಬಟ್ಟೆ ತಗೊಂಬಂದಿದ್ದು, ಹೊಲ್ಸ್ಕೊಂಡಿಲ್ಲ ಅದು.
ಗುಂಡ ಇದ್ರಲ್ಲಿ ಆಟ ಯಾ ಕೊಡಿ, ಡಬಲ್ ಮಾಡಿದ್ದು.
ವೇಸ್ಟ್.
ಹ್ಞೂ, ನಂಗೆ ಕುತ್ಕೊಂಡು ಬೇಕಿದ್ರೆ ನೋಡ್ತಾಳೆ, ಮಲ್ಗಿಲ್ಕಳ ಸೀನಿಲ್ಲ ಅವಳ್ದು. ಅಲ್ಲ ಚಿನ್ನ, ಅಲ್ಲ ಕೂಸ
ನೋಡೋಣ ನೋಡೋಣ ನೋಡೋಣ, ಇವತ್ತು ಹಾಕಿರೋದಲ್ಲ, ಇನ್ನ ಇನ್ನು ನೋಡೋಣ.
ಬಿದ್ಗಿದ್ದೋದಳು ಮುಂದೆಗಡೆ.
ಹಾ,
ತಂದ್ಬಿಟ್ಟು ಬರ್ತಲ್ಲ ಅವ, ಸುಮ್ಮನೆ ರಮ.
ಆ ಕಡೆ ಈ ಕಡೆ ಕೈ ಹಾಕಿಸ್ ಹೊರಗಡೆ.
ಆಗಲ್ಲ,
ಇರಮ್ಮ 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 ಇರಮ್ಮ
ಹಾಂ ಹಾಂ ಹಂಗೆ ಹಾಕಸ್.
ಸುಮ್ಮನೆ ರಮ.
ಇರಮ್ಮ ಇರಮ್ಮ ಇರಮ್ಮ.
ಅವಳು ಇನ್ನೊಂಚೂರು ದೊಡ್ಡವಳಾಗಬೇಕು.
ಹಾಂ ಹಾಂ
ಹಾ, ಈ ಕಡೆ ಕೈ ಹಾಕ್ಸೋಕಿರಣ.
ಹಾಂ ಹಂಗೆ.
ಬೇಡ, ಸುಮ್ಮನೆ ರಮ, ಕೈ ನೋವ್ತವೆ.
ಸೊ ಇವಾಗ ದೋಸೆ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ನೈಟ್ ಕಿರಣು ದೋಸೆ ತಿನ್ನೋಣ ಅಂತ ಹೇಳಿದ್ದ ಆಯಿತಾ. ಸೊ ಬೆಳಿಗ್ಗೆ ಏನೋ ಬೇರೆ ಕೇಳಿದೆ, ಅವ್ನು ದೋಸೆಗೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲರೂ ಹೋಗಿ ಇವಾಗ ದೋಸೆ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಮನೇಲಿ ಟಿಫನು ಮಾಡಿಟ್ಟಿದ್ದಾರೆ, ಬಟ್ ಆದರೂ ದೋಸೆ ತಿನ್ನೋಕೆ ಹೋಗ್ತಾ ಇದ್ದೀವಿ. ಇನ್ನೂ ಒಂದು ಗುಡ್ ನ್ಯೂಸ್ ಏನಂದರೆ, ನನ್ನ ಬಟ್ಟೆ ಎಲ್ಲ ನನಗೆ ಕರೆಕ್ಟಾಗಿ ಫಿಟ್ ಆಗ್ತಾಯಿದೆ. ನಾನು ಜೀನ್ಸ್ ಹಾಕ್ಕೊಂಡಿದ್ದೀನಿ ನೋಡಿ. ಸೊ ಜೀನ್ಸ್ ಎಲ್ಲ ಕರೆಕ್ಟಾಗಿ ಫಿಟ್ ಆಗ್ತಿದೆ ನನಗೆ. ನೋಡಿ ಗುಂಡು ಶಮ್ಮು ಚಿನ್ನು ಗಾಡಿ ಗಾಡಿ.
ನೈಟ್ ಕಿರಣ್ ಮಲ್ಕೊಳ್ಬೇಕಂದ್ರೆ ದೋಸೆ ತಿನ್ನೋಕೆ ಹೋಗೋಣ ಬೆಳಿಗ್ಗೆ ಅಂತ ಹೇಳಿದ್ದ, ಸರಿ ಅಂದಿದ್ದೆ. ಜೊತೆಗೆ ನಾನು ಕೂಡ ಒಂದು ಕಡೆ ಹೇಳಿದ್ದೆ, ನಾನು ಬೆಳಿಗ್ಗೆ ಎದ್ದಾಗ ಕೇಳಿದೆ, ನೇ ನೈಟ್ ಏನೋ ಹೇಳಿದ್ದಲ್ಲ ಅಂತ. ಅವನು ಎಲ್ಲೋ ದೋಸೆ ತಿನ್ನೋದಕ್ಕೆ ಹೋಗೋಣ ಅಂತ ಹೇಳ್ತಿದ್ದಾಳೆ ಅಂದ್ಬಿಟ್ಟು ದೋಸೆ ತಿನ್ನೋದಕ್ಕೆ ಕರ್ಕೊಂಡು ಬಂದ. ಸರಿ ಅಂತ ಹೇಳಿ ದೋಸೆ ತಿಂದ್ಬಿಟ್ಟು ಇಲ್ಲಿ ಹಾಗೆ ಎದುರುಗಡೆ ಒಂದು ಅಂಗಡಿ ಇತ್ತು ಈ ಥರದ್ದು ಗಿಫ್ಟ್ ಶಾಪು. ಸೊ ಅಲ್ಲಿಗೆ ಬಂದ್ವಿ, ಪಾಪುಗೆ ಏನಾದರೂ ಟಾಯ್ಸ್ ತೊಗೊಳ್ಳೋಣ ಅಂತ ಹೇಳಿ. ಎಷ್ಟೊಂದು ಟಾಯ್ಸ್ಗಳಿದ್ದಾವೆ ಇಲ್ಲಿ. ಸೊ ಅದರಲ್ಲಿ ಪಾಪುಗೆ ಯಾವ ಸೆಟ್ ಆಗುತ್ತೆ ನೋಡಿಬಿಟ್ಟು ತೊಗೊಳ್ಬೇಕು ಇವಾಗ. ಜೊತೆಗೆ ಪಾಪುಗೆ ಒಂದು ವಾಕರ್ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ವಾಕರ್ ನಮಗೆ ಸಿಕ್ತು, ಬಟ್ ಒಂದೇ ಒಂದಿದೆ, ಅದೇನು ಅಷ್ಟೊಂದು ಇಷ್ಟ ಆಗಲಿಲ್ಲ ನಮಗೆ, ಹಾಗಾಗಿ ಅದನ್ನು ತೊಗೊಳ್ಳಿಲ್ಲ. ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ದಾನೆ ಕಿರಣ್, ನೋಡಬೇಕು. ಸೊ ಇಲ್ಲಿ ಎಷ್ಟೊಂದು ಟಾಯ್ಸ್ ಇತ್ತು, ಬಟ್ ಇದೆಲ್ಲ ಅವಳಿಗೆ ಆಗಲ್ಲ ಇವಾಗ. ಹಂಗಾಗಿ ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಇದೆಲ್ಲ ಚೆನ್ನಾಗಿತ್ತಲ್ಲ ಟಾಯ್ಸ್ ಅಂತ ಹೇಳಿ.
ಸೊ ದೋಸೆ ತಿನ್ಕೊಂಡು ಬಂದ್ವಿ. ಬರ್ತಾ ಹಾಗೆ ಒಂದೊಂದು ಟಾಯ್ಸ್ ತೊಗೊಂಡು ಬಂದಿದ್ದೀವಿ, ಆಮೇಲೆ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಏನಂತ. ಸೊ ಅವಳಿಗೆ ನಿದ್ದೆ ಬಂದಿತ್ತು, ಹಾಗಾಗಿ ಅವಳನ್ನ ಮಲಗಿಸ್ದೆ. ಮಲಗಿಸ್ಬಿಟ್ಟು ಹಾಗೆ ವೀಡಿಯೋ ಸ್ವಲ್ಪ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡ್ಕೊಳ್ತಾ ಇದ್ದೀನಿ. ಲೈಟ್ ಆಫ್ ಮಾಡಿದ್ದೀನಿ because ಅವಳು ಕತ್ಲೆ ಇದ್ದರೆ ಒಂದು ಸ್ವಲ್ಪ ಬೇಗ ಮಲ್ಕೊತಾಳೆ ಅಂತ. ಲೈಟ್ ಹಾಕಿಲ್ಲ, ಕತ್ಲೆ ಕತ್ಲೆ ವೀಡಿಯೋ ಮಾಡ್ತಿದ್ದೀನಿ. ಸೊ ಟಾಯ್ಸ್ ತಂದಿದ್ದೀವಿ, ಚೆನ್ನಾಗಿದೆ ಒಂಥರ ಕ್ಯೂಟಾಗಿ. ಆಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಒಂದು ಸ್ವಲ್ಪ ವೀಡಿಯೋಸ್ ಎಡಿಟ್ ಮಾಡ್ಕೊಬೇಕು, ಎಡಿಟ್ ಮಾಡಿಕೊಂಡು ಆಮೇಲೆ ಹೊರಗಡೆ ಹೋಗ್ತೀನಿ. ಅವಳೆದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಪಾಪುನ ಮಲಗಿಸಿ ಹೊರಗಡೆ ಬಂದೆ. ನೋಡಿದ್ರೆ ಇಲ್ಲಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದನ್ನೇ ನೋಡ್ತಾ ಇದ್ದಾರೆ ಕೂತ್ಕೊಂಡು. ಅದಾದಮೇಲೆ ಗಿರ್ಜಾ ಚಿಕ್ಕಿ ಕೂಡ ಅವ್ರಿಗೆ ಹೊರಡ್ತಾ ಇದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೆ. ಸೊ ಅವ್ರು ಇವಾಗ ಮಂತ್ರಾಲಯಗೇನೋ ಹೋಗಬೇಕು, ಸೊ ಹಂಗಾಗಿ ಹೋಗ್ಬಿಟ್ರು. ಇಲ್ಲ ಅಂತಂದರೆ ಇನ್ನೂ ಒಂದು ಎರಡು ಮೂರು ದಿನ ಇರ್ತಾಯಿದ್ರು. ಸೊ ನೆಕ್ಸ್ಟ್ ಅವ್ರಿನ್ನು ಬರೋದು ಆಗಸ್ಟಿಗೆ, ಪಾಪು ಬರ್ತಡೇಗೆ, ಅಲ್ಲಿವರೆಗೂ ಕೂಡ ಬರಲ್ಲ. ಆ್ಯಂಡ್ ನಾಗು ಕೂಡ ಹೋಗಿದ್ದಾನೆ ಫಾರಿನಿಗಲ್ವ, ಅವನು ಕೂಡ ಬರ್ತೀನಿ ಅಂತ ಹೇಳಿದ್ದಾನೆ ಆಗಸ್ಟಲ್ಲಿ. ನೋಡಬೇಕು ಏನು ಮಾಡ್ತಾನೆ ಏನಂತ. ಸೊ ಬಂದರೆ ಡೈರೆಕ್ಟಾಗಿ ಹುಬ್ಳಿಗೆ ಹೋಗ್ತಾನ ಅಥವಾ ಇಲ್ಲಿಗೆ ಬಂದು ಹೋಗ್ತಾನ ಗೊತ್ತಿಲ್ಲ, ನೋಡೋಣ.
ಅವ್ರು ಕೊಡಂಗಲ್ಲ ಹಂಗ, ಅದಕ್ಕೆ.
ಒಂಥರ ಬಿದ್ದಾಗೆಲ್ಲ ಕಾಲ್ ಬೀಳ್ ಕಾಲ್ ಬೀಳ್ ಅಂತ.
ಅಜ್ಜಿಗ್ ಮಾಡು, ಅಜ್ಜಿಗ್ ಮಾಡು, ನಿನ್ ಗಂಡಗ್ ಮಾಡು. ಹಾ, ಎಲ್ಲಾರ್ದು ಆಶೀರ್ವಾದ ತಗೋ.
ನೀನ್ ಮಾಡು.
ಇದೆ ಕೊಡು, ಇದೆ ಕೊಡು, ಇಷ್ಟು ಇಷ್ಟ ಕೊಡು. ಬೇಡ, ಮಾಡಬಾರ್ದು.
ಹೋಲ್ಸೋದಾಗ ಎಲ್ಲ ಕಡೆನೂ ಮಾಡು.
ಬೇಡ ಸಾಕು. ಬೇಡ, ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ.
ಕಿರಣ್ ಅಂತೂ ಹಿಂಗೆ ಯಾವಾಗಲೂ ಯಾರ ಕಾಲು ಬೀಳ್ಬೇಕಂದ್ರೂ ನನ್ನ ಕಾಲು ನನ್ನ ಕಾಲು ಅಂದ್ಕೊಂಡು ಕಾಲಿಗೆ ಬೀಳ್ಸ್ಕೊತಿರ್ತಾನೆ. ಸರಿ ಅಂತ ಹೇಳಿ ಅವ್ನ ಕಾಲಿಗೂ ಬಿದ್ದಿದ್ದಾಯ್ತು ಇವಾಗ. ಅದಾದಮೇಲೆ ಅತ್ತೆ ಕಾಳು ಕೊಟ್ಟಿದ್ರು, ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡು ಅಂತ ಸಾಂಬಾರು ಮಾಡೋದಕ್ಕೆ. ಆ ಕಾಳನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಲೀನ್ ಮಾಡಿ ಮುಗಿಸೋ ಅಷ್ಟರಲ್ಲಿ ಪಾಪನು ಕೂಡ ಎದ್ಲು.
ಜಂಪ್ ಮಾಡ್ತಾರೆ ಹಂಗೆ ನೋಡ್ರಿ, ಕೆಳಗಡೆ ಬಿದ್ದುಬಿಡ್ತಾಳೆ. ಬೇಡ ಕುಸಮ, ಆಟಾಡ್ತಿರು, ಸರಿ ಮಾಡ್ಕೊಂಬರ್ತೀನಿ. ಹಾಸಿಗೆ ಮೇಲೆ ಯಾಕೆ ಕೂಸೆ ಹುಚ್ಚೋದೆ
ಬಿಟ್ಲಾ?
ಕಂದ, ಬ್ಯಾಡಿ ನೀನು.
ನೀನ್ ಯಾಕೆ ಎತ್ತೆ? ಹ್ಮ್, ಯಾಕೆ ಎತ್ತೇನು?
ಇದನ್ನು ಒಣಗಾಕೋಣ ಅಂತ ಎತ್ತದೆ, ಎತ್ಕೊಳ್ಳಿ.
ಬರಮ್ಮ, ನಮ್ದು ಎತ್ಕೊಳ್ತೀನಿ.
ಬ್ಯಾಗ್ ನೋಡ್ಕೊಳ್ಳಿ,
ಇಲ್ಲಿ ಎಲ್ಲ ಎತ್ಕೊಳ್ತೀನಿ.
ಕೆಳಗಡೆ ಬೀಳ್ತಾಳೆ, ಇಟ್ಕೊಳ್ಳಿ.
ಓಡ್ಬಾ ಓಡ್ಬಾ. Catch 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 catch.
ಒಂದು ಸ್ವಲ್ಪ ಸರಿ ಮಾಡಿ ತಿನ್ನಿಸ್ಬಿಡ್ತೀನಿ. ರೂಮ್ ಅಂತೂ ಫುಲ್ಲು ಚಿತ್ತಾಲ್ ಪತ್ತಾಲಾಗಿದೆ. ಯಾಕಂದರೆ ನಿನ್ನೆ ಅಂದರೆ ಹಾಲಲ್ಲಿ ಐಟಮ್ಸ್ ಎಲ್ಲ ತಂದು ಇಲ್ಲಿ ಇಟ್ಬಿಟ್ಟಿದ್ದಾರೆ ಕೆಲವೊಂದಷ್ಟು. ಸೊ ಹಂಗಾಗಿ ಫುಲ್ ಮೆಸ್ಸಿ ಆಗಿದೆ, ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನೋಡೋಣ, ಮಾಡೋಣ ಕ್ಲೀನು. ಸೊ ಇನ್ನೂ ಒಂದೇನು ಖುಷಿ ವಿಷಯ ಅಂತಂದರೆ ನನ್ನ ಬಟ್ಟೆಗಳೆಲ್ಲ ನನಗೆ ಕರೆಕ್ಟಾಗಿ ಫಿಟ್ ಆಗ್ತಿದೆ. ಇವನ್ ಜೀನ್ಸ್ ಕೂಡ ಅಷ್ಟೇ ಆಯಿತಾ. ನಾನು ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ ನೋಡಿ. I am so so happy.
ಬೆಂಗಳೂರಲ್ಲಿ ಮೂರು ದಿನದಿಂದ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ನನಗಂತೂ ಫುಲ್ ಥಂಡಿ ಆಗ್ತಾಯಿದೆ ಕಾಲೆಲ್ಲ. ಆ್ಯಂಡ್ ಈ ಟೈಲ್ಸ್ ಎಲ್ಲ ಫುಲ್ಲು ಒಂಥರ ಕೊರ್ದಂಗೆ ಫೀಲ್ ಆಗ್ತಿದೆ, ಐಸ್ ಮೇಲೆ ನಡ್ದಂಗೆ ಫೀಲ್ ಆಗ್ತಾಯಿತ್ತು. ಸೊ ಹಂಗಾಗಿ ಈ ಥರದ್ದು ಒಂದು ಸ್ಲಿಪ್ಪರ್ ಇತ್ತು ಮನೇಲಿ ಹಾಕ್ಕೊಳ್ಳೋದೇನೆ, ಅದನ್ನು ಹಾಕ್ಕೊಂಡು ಓಡಾಡ್ತಾಯಿದ್ದೀನಿ. ಆ್ಯಂಡ್ ಮೂರೇನೋ ತೊಗೊಂಡು ಬಂದಿದ್ದರು, ಅದರಲ್ಲಿ ಇದನ್ನು ನಾನು ಹಾಕ್ಕೊಂಡಿದ್ದೀನಿ. ಇನ್ನೂ ಎರಡು ನಿಮಗೆ ತೋರಿಸ್ತೀನಿ ಯಾವಾಗಲಾದರೂ. ಸೊ ಇದೊಂಥರ ಬೆಚ್ಚಗೆ ಚೆನ್ನಾಗಿದೆ. ಈ ಥರದ್ದೊಂದು ತೊಗೊಳ್ಳೋಣ ಸ್ಲಿಪ್ಪರ್ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಲ್ರೆಡಿ ತಂದು ಇಟ್ಬಿಟ್ಟಿದ್ದಾರೆ ಮೂರು ಜೊತೆ. ಅದರಲ್ಲಿ ಒಂದನ್ನು ಇವಾಗ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಪಾಪುಗೆ ಸರಿ ಮಾಡಿದೆ, ಸೊ ಸರಿ ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಅವಳು ಕ್ಯಾಮ್ರನೇ ನೋಡ್ತಾ ಇದ್ದಾಳೆ. ಹಾಗೆ ಪಾಪುಗೆ ನಾನು ಸರಿನ ರೈಟ್ ಹ್ಯಾಂಡಲ್ಲೇ ತಿನ್ನಿಸ್ತಾ ಇದ್ದೀನಿ, ಲೆಫ್ಟ್ ಹ್ಯಾಂಡ್ ಅಲ್ಲ. ಬಟ್ ಅದು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡಿರೋದ್ರಿಂದ ನಿಮಗೆ ಅದು ಲೆಫ್ಟ್ ಥರ ಕಾಣಿಸ್ತಿದೆ ಅಷ್ಟೇ. ಲಾಸ್ಟ್ ವ್ಲಾಗಲ್ಲಿ ಕೇಳ್ತಾ ಇದ್ರಿ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತಿದ್ದೀರಾ ಅಂತ, ಸೊ ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ.
ಸರಿ ತಿನ್ನಿಸ್ಬಿಟ್ಟು ಮೇಲೆ ಕರ್ಕೊಂಡು ಬಂದೆ. ಕೆಳಗಡೆ ಏನೋ ಕೆಲಸ ಮಾಡ್ತಿದ್ದಾರೆ, ಸೌಂಡ್ ಆಗುತ್ತೆ ಅಂತ. ಸೊ ಇದನ್ನೇ ತೊಗೊಂಡು ಬಂದಿದ್ದು, ಚೆನ್ನಾಗಿದೆ ಇದೊಂಥರ. ಹಿಂಗೆ ಅಂದರೆ ಕೂರಿಸ್ಬಿಟ್ಟು ಹಿಂಗೆ ಹಿಂಗೆ ಸುತ್ತೋದು, ಸೌಂಡ್ ಚೆನ್ನಾಗಿದೆ ಇದ್ರದ್ದು. ಡಿಗಿಡಿಕಿ ಟಿಕಿಡಿಕಿ ಟಿಕಿಡಿಕಿಡಿಕಿ ಟಿಕಿಡಿಕಿಡಿಕಿಡಿಕಿಡಿಕಿಡಿಕಿ ಟಿಕಿಡಿಕಿಡಿಕಿ. ಚೆನ್ನಾಗಿದೆಯಾ ಇದು? ತಗೋ, ಇದು ತಗೋ, ಅದು ಕೊಡು, ತೋರಿಸ್ತೀನಿ. ಇದು ಕೊಡು. ಕೊಡಲ್ವಾ? ಬಿಡು. ಯಾಕೋ ಮುಖ ಊದಿಸ್ಕೊಂಡು ಕೂತೋಳು ನನ್ನ ಮಗಳು. ಚಿನ್ನಿಮ್ಮ, ಏ ಅಮ್ಮ, ಏ ಅವ್ವಾ, ಬಂತು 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 ಚಿನ್ನಿಮ್ಮ.
ಇನ್ನೊಂದು ಟಾಯ್ ಇದೆ ತೊಗೊಂಡು ಬಂದಿದ್ದು. ಅದಾದಮೇಲೆ ಅವಳನ್ನ ಕೂಡ ಮಲಗಿಸಿದ್ದೆ ಒಂದು ಸ್ವಲ್ಪ ಹೊತ್ತು, ಮತ್ತೆ ಮಲ್ಕೊಂಡಿದ್ಲು ಅವಳು. ಇಲ್ಲಿ ಬಂದಾಗಿಂದ ಅಂತೂ ಹೆವಿ ನಿದ್ದೆ ಹೊಡಿತಿದ್ದಾಳೆ ಅವಳಂತೂ. ಸಂಜೆ ಅಮ್ಮ ಮತ್ತು ತಮ್ಮ ಇಬ್ಬರು ಕೂಡ ಬಂದಿದ್ರು. ಊರಿಂದ ನಮ್ಮ ಚಿಕ್ಕಮ್ಮ ಅತ್ತೆದಿರೆಲ್ಲ ಬಂದಿದ್ರಲ್ಲ, ಅವಾಗ ಹಳಸ್ಲೆಣ್ಣು ತೊಗೊಂಡು ಬಂದಿದ್ರು. ಸೊ ಅದನ್ನು ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ತೊಗೊಂಡು ಬಂದಿದ್ರು, ಅದನ್ನು ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ರು. ಹಂಗೆ ಪಾಪನು ಕೂಡ ನೋಡಬೇಕಿತ್ತಲ್ಲ, ಹಂಗಾಗಿ
ಬಾ, ಗಟ್ಟಿ ಕಿಟ್ಕೊಳಮ್ಮ.
ಹ್ಮ್ ಬಿಲ್ಡಿಂಗ್ ಹೋಗ್ಬಿಟ್ಟಿದ್ಯಾ? ಹಾ, ಬಾ ಬಾ ಅಂತ ಬಿಲ್ಡಿಂಗ್ ಬಂದೈತಿ. ಅಪ್ಪ ಬಾ ಬಾ ಬಾ. ಇದು ಹೋಗು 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 ಹೋಗು. ಅಲ್ಲಿ ಕುಂತೈತಾ? ಹೋಗ್ ಮನೆ.
ಕಿರಣ್ ಹೋಗಿ ಬಜ್ಜಿ ಬೋಂಡ ತೊಗೊಂಡು ಬಂದಿದ್ದ. ಅತ್ತೆ ಟೀ ಮಾಡ್ಕೊಂಡು ಬಂದರು. ಸೊ ಹಂಗೆ ಕೂತ್ಕೊಂಡು ಬಜ್ಜಿ ಬೋಂಡ ತಿಂತ ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಗಿಡದಲ್ಲಿ ಮಾವಿನಕಾಯಿ ಇತ್ತು ಅಂತ ಹೇಳಿ ಕಿರಣ್ ಇವಾಗ ಮಾವಿನಕಾಯಿ ಕೀಳ್ತಾ ಇದ್ದಾನೆ.
ಮೇಲ್ಗಡೆ ಕೋಲಿತ್ತಲ್ಲ ಅಲ್ಲಿ. ಐ ಸುಮ್ಮನೆ ಇದನ್ನು ವಿಡಿಯೋ ಮಾಡ್ಕೊಂಡು ಎಲ್ಲೈತೆ ಕೋಲದು?
ಇಲ್ಲೈತೆ ನೋಡಿ, ಇಲ್ಲೊಂದು ತೋರಿಸ್ತೀನಿ ಇರು.
ಕುತ್ಕೊಳ್ಳೋ ಕಿರಣ, ಬೀಳ್ಸ್ಬೇಡ ಕೆಳಗಡೆ, ಹೊರ್ದಾಗುತ್ತೆ.
ಹೆಂಗೆ ಕಿತ್ಕೊಳಕ್ಕಾಗತ್ತೆ? ಹೆಂಗೆ ಹೆಂಗೆ
ಹ್ಮ್ ಸರಿ.
ಅದು ಪಕ್ಕ ಕೆಳಗಡೆ ಬೀಳುತ್ತೆ.
ಹಾ ಸರಿ, ಆಯ್ತು ಆಯ್ತು.
ಕಿತ್ತದ್ರಲ್ಲಿ ಯಶಸ್ವಿ ಆಯ್ತಾನ ನನ್ನ ಗಂಡ? ಬಿತ್ತ ಬೀಳಿಸ್ತ.
ಹೋಗಿ ಎತ್ಕೊಂಬೋಗು.
ಎಲ್ಲಿ ಬಿತ್ತು? ಹ್ಞೂ, ಅಲ್ಲೇ ಬಿದ್ದೈತೆ.
ಅಲ್ಲಿ ಇನ್ನೊಂದು ಸಿಕ್ತು, ಆ ಕಡೆ ಹೋಯ್ತೀನಿ ಕೆಳಗಡೆ.
ಒಂದು ಮಾವಿನಕಾಯಿ ಕಿತ್ತದ, ಅದು ಕೂಡ ಕೆಳಗಡೆ ಬಿದ್ದೋಯ್ತು. ಈ ಕಡೆ ಒಂದಿತ್ತು, ಬಟ್ ಅದು ಎಟಕಿಸ್ಲಿಲ್ಲ ಕೀಳೋದಕ್ಕೆ, ಹಂಗಾಗಿ ಅವನು ಕೆಳಗಡೆ ಹೋಗ್ಬಿಟ್ಟ. ಸೊ ಇಲ್ಲಿ ನಾನು ಅಮ್ಮ ಇಬ್ಬರು ಕೂತ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ ಪಾಪನ ನೋಡಿಕೊಂಡು. ನಾನು ಅಮ್ಮ ಇಬ್ಬರು ಸೇರಿಕೊಂಡ್ರೆ ಹೆವಿ ಗಾಸಿಪ್ ಮಾಡ್ತಿರ್ತೀವಿ, ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು. ನಾನು ಜನರಲಿ ಬೇರೆಯವ್ರ ಹತ್ರ ವಿಷಯ ಮಾತಾಡಲ್ಲ, ಅಂದರೆ ಬೇರೆಯವ್ರ ಬಗ್ಗೆ ಮಾತಾಡಲ್ಲ. ಅದೇನೋ ನನಗೆ ಇಷ್ಟ ಆಗಲ್ಲ ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡೋದು ಕೂತ್ಕೊಂಡು. ಬಟ್ ನಾನು ಅಮ್ಮ ಆದರೆ ಕೂತ್ಕೊಂಡು ಮಾತಾಡ್ತಿರ್ತೀವಿ, ಅದು ಹಾಗೆ ಇದು ಹಿಂಗೆ, ಇದು ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಅಂತ ಹೇಳಿ ಹೆವಿ ಮಾತಾಡ್ತಿರ್ತೀವಿ. ನಾನು ನಮ್ಮಮ್ಮ ಒಂಥರ ಫ್ರೆಂಡ್ಸ್ ಥರ. ಸೊ ನನಗೆ ಬುದ್ಧಿ ಬಂದಾಗಲಿಂದ, ಅಂದರೆ ನಾನು I think seven ಅಂತ ಅನಿಸುತ್ತೆ, ಅವಾಗಿಂದನೂ ಕೂಡ ನಾನು ನಮ್ಮ ಅಮ್ಮನ ಜೊತೆನೇ ಓಡಾಡ್ತಾ ಇದ್ದೆ. ಏನಾದರೂ ನನಗೆ ಸ್ಕೂಲ್ ರಜಾ ಸಿಕ್ಕಿದ್ರೆ ಸಾಕು, ಬೆಳಿಗ್ಗೆ ನಮ್ಮ ಅಮ್ಮನ ಜೊತೆ ಎದ್ದೋಗ್ಬಿಡ್ತಾ ಇದ್ದೆ ಕೆಲಸಕ್ಕೆ. ಇಬ್ಬರೂ ಕೂಡ ಕೈ ಕೈ ಇಟ್ಕೊಂಡು ಓಡಾಡ್ತಾ ಇದ್ವಿ ಎಲ್ಲೋದ್ರೂ. ನಮ್ಮ ಮನೆ ಹತ್ರ ಎಲ್ಲ ಹೇಳೋರು, ಯಾವಾಗಲೂ ಓಡಾಡ್ತಾ ಇರ್ತಾರೆ ಅಮ್ಮ ಮಗಳು ಇಬ್ಬರೂ ಕೂಡ ಕೈ ಕೈ ಹಿಡ್ಕೊಂಡು ಅಂತೆಲ್ಲ ಹೇಳ್ತಾಯಿದ್ರು. ಅದೊಂಥರ ಚೆನ್ನಾಗಿರ್ತಿತ್ತು ಆ ಟೈಮಂತೂ. ಏನಂದರೆ ಇವಾಗ ಅಮ್ಮಂಗೆ ನನಗೆಲ್ಲ ಬಿಟ್ಟಿರೋದಕ್ಕೆ ತುಂಬ ಕಷ್ಟ. ಯಾಕಂದರೆ ಚಿಕ್ಕ ವಯಸ್ಸಿಂದನೂ ಕೂಡ ನಾನು ಅಮ್ಮಂಗೆ ಜಾಸ್ತಿ ಅಟ್ಯಾಚ್ಮೆಂಟು, ನನಗೆ ಅಪ್ಪನ ಪ್ರೀತಿ ಏನೋ ಸಿಕ್ಕಿಲ್ಲ. ಹಾಗಾಗಿ ನಾನು ಜಾಸ್ತಿ ಅಮ್ಮಂಗೆ ಅಟ್ಯಾಚು. ನಾನು ಏನೇ ಒಂದಿದ್ರೂ ಕೂಡ ನನ್ನ ಜೊತೇಲಿ share ಮಾಡ್ಕೊಳ್ತಾರೆ, ಏನೂ ಕೂಡ ಮುಚ್ಚುಮರೆ ಮಾಡೋದಿಲ್ಲ. ದುಡ್ಡಿನ ವ್ಯವಹಾರ ಆಗಿರ್ಬೋದು, ಏನೇ ಒಂದು ಎಲ್ಲನೂ ಕೂಡ share ಮಾಡ್ಕೊಳ್ತಾರೆ. ಸೊ ಹಂಗಾಗಿ ಅವ್ರಿಗೆ ಇವಾಗ ತುಂಬ ಕಷ್ಟ ಆಗುತ್ತೆ ಬಿಟ್ಟಿರೋದಕ್ಕೆ. ನನಗಾಗಿರ್ಬೋದು ಅವರಿಗಾಗಿರ್ಬೋದು ತುಂಬಾ ಕಷ್ಟ. ಯಾಕಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಜೊತೆಲೇ ಓಡಾಡ್ತಾ ಇದ್ವಿ ನಾವು. ಇವಾಗ ಸಡನ್ನಾಗಿ ಬಿಟ್ಟಿರಬೇಕು ಅನ್ನೋ ಥರ ಆದರೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಸಮ್ಟೈಮ್ಸ್ ನನಗೆ ಅನಿಸ್ತಾ ಇರುತ್ತೆ, ಯಾಕೆ ಯಾವಾಗಲೂ ಹೆಣ್ಮಕ್ಳಿಗೆ ಈ ಥರ ಕಷ್ಟ ಕೊಡ್ತಾನೆ ದೇವರು ಅಂತ. ಮದುವೆ ಆದಾಗ್ಲೂ ಅಷ್ಟೇ, ನಾವೇ ತವ್ರ ಮನೆ ಬಿಟ್ಟು ಹೋಗಬೇಕು ಗಂಡನ ಮನೆಗೆ. ಪ್ರತಿಯೊಂದು ನನಗೆ ಪೀರಿಯಡ್ಸ್ ಆದಾಗ ಆಗಿರ್ಬೋದು, ಡೆಲಿವರಿ ಆದಾಗ ಎಲ್ಲನೂ ಕೂಡ ಅಷ್ಟೇ ಹಂಗೆ ಅನ್ನಿಸ್ತಾ ಇರುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಆವಾಗಿಂದ ನಡ್ಕೊಂಡು ಬಂದಿರೋದನ್ನೇ ಇವಾಗ ನಾವು ಫಾಲೋ ಮಾಡಬೇಕು. ಅವರು ಕೂಡ ಮನೆಗೆ ಹೊರಟರು. ಇವಾಗ ನಾನು ಊಟ ಕೂಡ ಮುಗಿಸ್ಕೊಂಡೆ.
ಕಿರಣ್ ಆಫೀಸಿಗೆ ಹೊರಟ ಏಳು ಕಾಲ್ಗೆನೆ. ಅದಾದಮೇಲೆ ಪಾಪನೂ ಕೂಡ ಒಂದು ಸ್ವಲ್ಪ ಅಳ್ತಾ ಇದ್ಲು, ನಿದ್ದೆ ಅವಳಿಗೆ ಪೂರ್ತಿ. ಸೊ ಹಂಗಾಗಿ ಅವಳಿಗೂ ಕೂಡ ಫೀಡ್ ಮಾಡಿ ಮಲಗಿಸ್ದೆ. ಇವಾಗ ಆಲ್ಮೋಸ್ಟ್ ಟೈಮ್ ಏಯ್ಟ್ ತರ್ಟಿ ಆಗಿದೆ ಅಂತ ಅನಿಸುತ್ತೆ. ನನಗೂ ಕೂಡ ಹೊಟ್ಟೆ ಹಸಿತಾ ಇತ್ತು. ಮೂರು ದಿನದಿಂದ ಯಾಕೋ ಸರಿಯಾಗಿ ತಿನ್ನೋಕ್ಕೆ ಆಗ್ತಾಯಿಲ್ಲ, ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ಊಟ ಮಾಡಿದೆ. ಇವಾಗ ನಿದ್ದೆ ಕೂಡ ಕರೆಕ್ಟಾಗಿ ಆಗಿಲ್ಲ. ಎರಡು ದಿನ ಆಯಿತು ನಾನು ಕರೆಕ್ಟಾಗಿ ನಿದ್ದೆ ಮಾಡಿ ಗೊತ್ತಾ. ಪಾಪದು ನಾಮಕರಣ ಆಯ್ತಲ್ವ ಏಯ್ಟೀನ್ತು. ಸೊ ಅವತ್ತು ನೈಟ್ ನಾನು ನಿದ್ದೆನೇ ಮಾಡಲಿಲ್ಲ. ಯಾಕಂದರೆ ಒಂದು ಸ್ವಲ್ಪ ಜಾಗ ಚೇಂಜ್ ಆಯಿತು. ಒಂದು ಇನ್ನೂ ಒಂದು ಇಲ್ಲಿಗೆ ಬಂದುಬಿಡ್ತೀನಲ್ವ, ಇನ್ನು ಅಮ್ಮ ಅಲ್ಲಿ ಹೆಂಗಿರ್ತಾರೋ ಏನೋ ಅದೇ ತಲೆಯಲ್ಲಿ ಓಡ್ತಾ ಇತ್ತು. ಸೊ ಹಾಗಾಗಿ ಅವತ್ತು ಕೂಡ ನಿದ್ದೆ ಮಾಡೋದಕ್ಕಾಗಲಿಲ್ಲ ಅವತ್ತು ಕೂಡ ನಿದ್ದೆ ಮಾಡೋದಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ಇಲ್ಲಿಗೆ ಬಂದೆ ಅಲ್ವಾ, ಇಲ್ಲಿನೂ ಕೂಡ ಕರೆಕ್ಟಾಗಿ ನಿದ್ದೆ ಆಗಿಲ್ಲ. ಇದು ಹೊಸ ಜಾಗ ಒಂದು, ಇನ್ನೂ ಒಂದು ಮತ್ತೆ ಅದೇ ಯೋಚನೆ, ಅಲ್ಲಿ ಅಮ್ಮ ಹೆಂಗಿರ್ತಾರೋ ಏನೋ, ಪಾಪನ ಮಿಸ್ ಮಾಡ್ಕೊತಿರ್ತಲ್ಲ ಮಾಡ್ಕೊತಿರ್ತಾರಲ್ಲ ಅನ್ನೋದು. ಜೊತೆಗೆ ನನ್ನ ತಮ್ಮ ಕೂಡ ಅವತ್ತು ಫುಲ್ ಅಳ್ ಅಳ್ತಾ ಇದ್ದ, ಪಾಪು ಬಂದುಬಿಟ್ಟಿದ್ದಾಳೆ ನಾನು ಇಲ್ಲ ಅಂತ ಹೇಳಿ. ಸೊ ಅದೆಲ್ಲ ಯೋಚನೆಯಿಂದ ನಿದ್ದೆನೇ ಬಂದಿಲ್ಲ. ಅವತ್ತು ನೈಟ್ ಕುತ್ಕೊಂಡು ನಾನು ವೀಡಿಯೋ ಎಡಿಟ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನಿದ್ದೆ ಆಗಿಲ್ಲ. ಇವತ್ತು ಯಾಕೋ ಫುಲ್ ನಿದ್ದೆ ಎಳಿತಾ ಇದೆ, ನೋಡಬೇಕು, ಮಲ್ಕೊತೀನಿ, ನಿದ್ದೆ ಬರುತ್ತೋ ಏನೋ ಅಂತ ಗೊತ್ತಿಲ್ಲ. ಇಫ್ ಏನಾದರೂ ನಿದ್ದೆ ಬಂದಿಲ್ಲ ಅಂದರೆ ಮಧ್ಯರಾತ್ರಿಲಿ ಮತ್ತೆ ವೀಡಿಯೋ ಏನಾದರೂ ಮಾಡ್ಕೊಂಡು ಕೂತ್ಕೊಳ್ತೀನಿ. ಎಡಿಟ್ ಮಾಡೋದು ತುಂಬ ಪೆಂಡಿಂಗ್ ಇದೆ ವೀಡಿಯೋಸ್, ಅದೆಲ್ಲನೂ ಕೂಡ ಹಾಕಬೇಕು. ನನಗೆ ಆ್ಯಕ್ಚುಲಿ ಏನಂದರೆ ನಿದ್ದೆ ಇಲ್ಲದೇ ಇರ್ಬೋದು ಅಂತ ಇವಾಗಲೇ ಗೊತ್ತಾಗ್ತಿರೋದು. ಯಾಕಂದರೆ ಈ ನಿದ್ದೆ ಸಖತ್ ನನಗೆ ಕಂಟ್ರೋಲೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಇವತ್ತು ಎರಡು ದಿನ ಆಗಿದೆ ಮಲಗಿ ಕರೆಕ್ಟಾಗಿ. ನಿನ್ನೆ ನೈಟ್ ನಾನು ಮಲಗಿದಾಗ I think two o'clock ಅನಿಸುತ್ತೆ, ಬೆಳಿಗ್ಗೆ ಫೈವ್ ತರ್ಟಿಗೇನೋ ಎದ್ಬಿಟ್ಟೆ. ಅದಾದಮೇಲೆ ಮತ್ತೆ ನಿದ್ದೆನೇ ಮಾಡಲಿಲ್ಲ ನಾನು. ಮೊನ್ನೆ ಕೂಡ ಅಷ್ಟೇ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ. ಆ ನಿದ್ದೆ ಇಲ್ಲದೇನೂ ಕೂಡ ಇರ್ಬೋದು ಅಂತ ನನಗೆ ಇವಾಗಲೇ ಗೊತ್ತಾಗಿತ್ತು.
ಸೊ ಯಾ ಅಷ್ಟೇ. ಇವಾಗ ನಾನು ಕೂಡ ಮಲ್ಕೊತೀನಿ. ಆ್ಯಂಡ್ ಅವಳು ಇವತ್ತು ಫುಲ್ ನಿದ್ದೆ ಹೊಡಿತಾನೆ ಇದ್ದಾಳೆ, ಯಾಕಂತ ಗೊತ್ತಿಲ್ಲ. ನಾರ್ಮಲಾಗಿ ಇಷ್ಟೊತ್ತೆಲ್ಲ ಮಲ್ಗಲ್ಲ ಅವಳು, ಒಂದು ಹಾಫ್ ಆನ್ ಅವರ್ ಅಷ್ಟೇ. ಬಟ್ ಇವತ್ತು one hour one and half hour ಎಲ್ಲ ಮಲಗ್ತಿದ್ದಾಳೆ. ಇನ್ನೊಂದು ಹೊಸ ಜಾಗ ಇದು, ಜೊತೆಗೆ ಅಲ್ಲಾದರೆ ನಮ್ಮ ಮನೆಯಲ್ಲಿ ಅಮ್ಮನ ಮನೆ ಹತ್ರ ತುಂಬ ಮಕ್ಕಳಿದ್ರಲ್ಲ, ಸೊ ಎಲ್ಲ ಬಂದು ಗುಬ್ಬಿ ಗುಬ್ಬಿ ಅಂದ್ಕೊಂಡು ಆಟ ಆಡಿಸ್ತಾ ಇದ್ರು. ಇಲ್ಲಿ ಯಾರೂ ಇಲ್ಲ, ಇಬ್ಬರು ಒಂದಿಬ್ಬರು ಬಂದಿದ್ರು. ಬಟ್ ಏನಂದರೆ ಅವಳಿಗೆ ಹೊಸ ಮುಖ ಅಲ್ವಾ, ಹಂಗಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಅವಳಿಗೂ ಟೈಮ್ ತೊಗೊಳುತ್ತೆ. ಸ್ವೀಟಿ ಬರೋದಲ್ಲ, ಸ್ವೀಟಿನ ಎಳೆಯೋದಕ್ಕೆ ಹೋಗ್ತಿರ್ತಾಳೆ ಅವಳು. ನಂಗೊಂದು ಸ್ವಲ್ಪ ಭಯ, ಅಂದರೆ ಅವಳು ಉರ್ರಂದರೆ ಅವಳು ಎದ್ರುಕೊಂಡ್ಬಿಟ್ರೆ ಮತ್ತೆ ಆ ಒಂದು ಬಾಂಡಿಂಗ್ ಆಗಲ್ಲ ಅಂತ. ಹಂಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಟೈಮ್ ತೊಗೊಂಡು ಇಬ್ಬರು ಒಂದು ಸ್ವಲ್ಪ ಕ್ಲೋಸ್ ಆಗಲಿ ಅಂತ ಬಿಟ್ಟಿದ್ದೀನಿ. ಸೊ ಅಷ್ಟೇ ಇವತ್ತಿನ ವ್ಲಾಗ್. ನನ್ನ ರೊಟೀನ್ ಈ ರೀತಿ ಇತ್ತು ನನ್ನ ಗಂಡನ ಮನೇಲಿ. ಸೊ ಯಾ ಅಷ್ಟೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದೆ please like, share and comment. ಇನ್ನೇ ನನ್ನ subscribe ಮಾಡ್ಕೊಂಡು subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.